ಸೊ ಗೈಸ್, ನಮ್ಮ ಕನ್ನಡ ವ್ಲಾಗರ್ಸು ಸ್ವಲ್ಪ ಕಿತ್ಲಾಡೋದು ನೋಡಿದ್ದೀರಲ್ಲ. ಸೊ ನನಗೆ ಹೆಸ್ರುಗಳೆಲ್ಲ ಹೇಳೋಕೆ ಇಷ್ಟ ಆಗಲ್ಲ. ಸೊ ಅವ್ರನ್ನೆಲ್ಲ ನೋಡಿಕೊಂಡು ನಾವು ವ್ಲಾಗ್ಗಳು ಸ್ಟಾರ್ಟ್ ಮಾಡಿ. ಈ ವಾಟರ್ ಟ್ಯಾಂಕ್ ಅವ್ರನ್ನ ನಂಬಕ್ಕಾಗಲ್ಲ ಗುರು, ಯಾವ ಟೈಮ್ಗೆ ಯಾವ ಕಡೆ ಬರ್ತಾರೋ. ನೋಡಿ ನೋಡಿ. ಸೊ ಸ್ವಲ್ಪ ದೂರ ಈ ಥರ ಸ್ವಲ್ಪ ಕಾಟ ಕೊಡುತ್ತೆ, ಯಾಕಂದ್ರೆ ಇರೋ ಫ್ಯೂಲ್ ಬರ್ನ್ ಆಗ್ಬೇಕಲ್ಲ, ಕಾರ್ಬೋರೇಟ್ರಲ್ಲಿ ಇರೋ ಫ್ಯೂಲು ಎಲ್ಲ ಪಕ್ಕ ಅಪ್ಪ, ಇನ್ಶೂರೆನ್ಸ್ ಇಂದ ಹಿಡಿದು FC ಎಲ್ಲ ಪಕ್ಕ.
ನೀನೇನ್ ಹೇಳ್ದೆ? ಎರಡು ಗಾಡಿ ಕೊಟ್ಬಿಡು, 4 ಲಕ್ಷ ಕೊಡ್ತೀನಿ ಅಂದ್ರೆ, ನಾವು ರಿಟರ್ನ್ ಆಫರ್ ಕೊಟ್ರಿ 3 ಲಕ್ಷ ಕೊಡ್ ಸಾಕು, ಡಾಕ್ಯುಮೆಂಟ್ಸ್ ಕೇಳೋ ಅರ್ಹತೆ ನಿನಗಿಲ್ಲ.
3 ಲಕ್ಷ. 3 ಲಕ್ಷ ಇವಾಗ ಮಾತಾಡು. ಸೊ ಹೇಗ ಅಸ್ಸಲಾಮ್ ಅಲೈಕುಮ್, ನನ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. So Dulari after a long time, 1 week, 1 week ಆಗೋಯ್ತು. ಸೊ ಇವತ್ತು ಫೈನಲಿ ಎತ್ತಿದ್ದೀರಿ. ಸೊ ಇದು ಬಂದ್ಬಿಟ್ಟು ITPL back gate. So time ಇವಾಗ 9 ಗಂಟೆ. You can check out the crowd guys. ಇದು ಪಬ್ಲಿಕ್ ರಿಯಾಕ್ಷನ್ ಎಲ್ಲ ಬೇಕಂದರೆ ಒಂದು ಇದು ಬೇಕಾಗುತ್ತೆ ಗುರು, 360D camera ಒಂದು ಬೇಕು. ಇನ್ಸ್ಟಾ 360 ಫಸ್ಟು ತೊಗೊಬೇಕು ಅದನ್ನು. ಇಲ್ಲೆಲ್ಲ ಓಪನ್ ಮಾಡಿದ್ರೆ ಯಾರ ಜೊತೆಗೆ ಬರ್ತಾರೆ ಕರ್ಕೊಂಡು ಹೋಗ್ತಾ ಇರಬೇಕು. ಸೊ ಗೈಸ್, ಇನ್ನೊಂದು ಗುಡ್ ನ್ಯೂಸು. ಸೊ ನಮ್ಮ ದುಲಾರಿಗೆ ಒಂದು ಹೊಸ ಇನ್ಬಿಲ್ಟ್ ಮಾಡಿಸ್ತಾ ಇದ್ದೀನಿ. ಸೊ ಅದೊಂಥರ ಸೈಕಿಗಿರ್ಬೇಕಂತ ಪ್ಲ್ಯಾನ್ ಇದೆ, ಬಟ್ ಅವರು ಮಾಡೋ ಮೇಲೆ ಡಿಪೆಂಡು. Because ನಾನು ಯಾವುದೂ ಫಾಲ್ಟು ಆಗಿಲ್ಲ ಬಿಲ್ಟ್ಗಳಲ್ಲಿ, ಪರ್ಫೆಕ್ಟ್ ಮಾಡಿಕೊಟ್ಟವ್ರೆ. ಸೊ I don't know ಈ ಬಿಲ್ಟ್ ಹೆಂಗೆ ಬರುತ್ತೋ ಇಲ್ಲ. ಸೊ ಬರೋ ಮುಂಚೆನೇ ನಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಗುರು. ಸೊ ಆಯ್ತಲ್ಲ, ಒಂದು ವಾರ ಎತ್ತಿ ಯಾವ ಥರ ಐತೆ, ಬುರ್ಬುರ್ ಬುರ್ಬುರ್ ಅಂದ್ಕೊಂಡೇ ಐತೆ ಗಾಡಿ ನಂದು. ಸೊ ಸ್ವಲ್ಪ ದೂರ ಈ ಥರ ಸ್ವಲ್ಪ ಕಾಟ ಕೊಡುತ್ತೆ, ಯಾಕಂದರೆ ಇರೋ ಫ್ಯೂಲ್ ಬರ್ನ್ ಆಗಬೇಕಲ್ಲ, ಕಾರ್ಬೋರೇಟ್ರಲ್ಲಿ ಇರೋ ಫ್ಯೂಲು. ವೈಬ್ರೇಷನ್ ಜಾಸ್ತಿ ಆಗೋಯ್ತೆ. ದುಲಾರಿನ ನಿಲ್ಲಿಸಿ ರೇಸ್ ಮಾಡಿ ಮಾಡಿ ಮಾಡಿ.
Gear to gear open ಮಾಡ್ಕೊಂಡು ಹೋಗೋದು ದೊಡ್ಡ ವಿಷಯ ಅಲ್ಲ ಈ ರೋಡ್ಗಳಲ್ಲಿ. ಅವನಮ್ಮ ಇಲ್ಲಿಂದ ಇಲ್ಲಿಲ್ಲ ಯೂಟರ್ನ್ಗಳಾಕ್ಬಿಟ್ಟವ್ರೆ. ಬ್ಲಾಗರ್ಸು ಸ್ವಲ್ಪ ಕಿತ್ಲಾಡೋದು ನೋಡಿದ್ದೀರಲ್ಲ, ಸೊ ನನಗೆ ಎಷ್ಟುಗಳೆಲ್ಲ ಹೇಳೋಕೆ ಇಷ್ಟ ಆಗಲ್ಲ. ಸೊ ಅವ್ರನ್ನೆಲ್ಲ ನೋಡಿಕೊಂಡು ನಾವು ಬ್ಲಾಗ್ಗಳು ಸ್ಟಾರ್ಟ್ ಮಾಡಿದ್ದೀರಿ. ಸೊ ನಾನು ಪಕ್ಕ ಟೂ ಸ್ಟಾಕಲ್ಲೇ ಮಾಡಬೇಕಂತ ಫಿಕ್ಸ್ ಆಗಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಕಿತ್ಲಾಡ್ಕೊಂಡು ಇವ್ರು ಮೀಟಪ್ ಬಂದರೆ ಅವರು ಏನೋ ಬೇರೆ ವರ್ಡ್ಸಲ್ಲಿ ರೇಗ್ಸೋದು, ಇವ್ರ ಪರ್ಸ್ನಲ್ ಲೈಫ್ಗಳು ಎತ್ಕೊಂಡು ರೇಗ್ಸೋದು. ಸೊ ಇವಾಗ ನಾವು ಏನು ಪ್ಲ್ಯಾನ್ ಮಾಡಿದ್ದೀರಿ ಅಂದರೆ, ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ ಬ್ಲಾಗರ್ಸ್, ಲೈಕ್ ಕಾರ್ತಿಕ್ ಅವರೆಲ್ಲ ಇದ್ದಾರಲ್ಲ, ಅವ್ರಿಗೆ ಪಿಚ್ಚಿಗೆ ಹಾಕ್ಕೊಂಡು ಫೇಮ್ಗೋಸ್ಕರ ಕಿತ್ಲಾಡ್ಬಿಡ್ಬೇಕು. ಏನೋ ಒಂದು ಫೇಮಸ್ ಆಗ್ತೀರಲ್ಲ ಗುರು. ಇದೆಲ್ಲ ಬೇರೆಯವ್ರದ್ದೆಲ್ಲ ನೋಡಿಕೊಂಡು ನಾವೆಲ್ಲ ಅಂದರೆ ಬ್ಲಾಗಿಂಗ್ ಅವ್ರದ್ದೆಲ್ಲ ನೋಡಿ ಕಲ್ತು ನಾವೊಂದು ಕ್ಯಾಮೆರಾ ತೊಗೊಂಡು ಫೋನಲ್ಲಿ ಮಾಡಿ ಎಷ್ಟು ಬಾಧೆ ಬಿದ್ದು ಇವತ್ತು ಈ ಪೊಸಿಷನ್ಗಿದ್ದೀನಿ. 1600 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರೇ ಈ ಥರ ಎಲ್ಲ ಕಿತ್ತಾಡ್ಕೊಂಡಿದ್ರೆ ಇನ್ನು ಮುಂದೆ ಏನಾಗೋದು? ಸೊ ಅವೆಲ್ಲ ಏನಕ್ಕ? ಸೊ ಕಾರ್ತಿಕ್ ಬರ್ತಾವ್ರೆ, ಸೊ ಎಲ್ಲ ಬರ್ತಾವ್ರೆ, ಬನ್ನಿ ನೋಡೋಣ ಯಾವ ಥರ ಇರುತ್ತೆ ನಮ್ಮ ಮೀಟಪ್ಪು. ಸಿಗ್ನಲ್ ಬಿಟ್ಟೈತೆ ಫೈನಲಿ, ಕಾಯ್ಕೊಂಡು ಕಾಯ್ಕೊಂಡು ಬಿಟ್ಟೈತೆ. ಆ್ಯಂಡ್ ನಮ್ದು ಇಲ್ಲಿ ಏನಂದರೆ ಬಸ್ಸಿಗೆ ನಿಲ್ಲಿಸ್ಬಿಡ್ತಾರೆ ಹತ್ತು ಕಡೆ, ಅದೊಂದು ದೊಡ್ಡ ಫಾಲ್ಟು. ಈ ವಾಟರ್ ಟ್ಯಾಂಕ್ ಅವ್ರನ್ನ ನಂಬಕ್ಕಾಗಲ್ಲ ಗುರು, ಯಾವ ಟೈಮ್ಗೆ ಯಾವ ಕಡೆ ಬರ್ತಾರೋ. ನೋಡಿ ನೋಡಿ. ಸೊ ಈ ವಾಟರ್ ಟ್ಯಾಂಕ್ ಅವರೆಲ್ಲ ಯಾವ ಥರ ಓಡಿಸ್ತಾರೆ ಅಂದರೆ, ಏನು ಅವ್ರ ಅಪ್ಪಂದೇ ಎಲ್ಲ ರೋಡ್ಗಳು. ಸೊ ನೀರು ತೊಗೊಂಬಂದು ಕೊಡ್ತಾರೆ ಅವರು, ಸೇವಾ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ಒಂದು ಲಿಮಿಟ್ ಅಂತೂ ಇರುತ್ತೆ. ಅಷ್ಟು ಲಿಮಿಟಲ್ಲಿ ಓಡಿಸ್ಕೊಂಡು ಆರಾಮಾಗಿ ಪೀಸಿಗೆ ಇಲ್ಲಿಲ್ದಿರ ಜೋರಿಗೆ ಹೋಗೋದಂತೆ, ಸೈಡಿಗೆ ಹೊಡಿಯೋದಂತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಗುರು, ನನ್ಗೇನಾನ ಟಚ್ ಆದರೆ ಪೊಲಿಟಿಕ್ ಬ್ಯಾಕ್ಗ್ರೌಂಡ್ ಅಲ್ಲ, ಅವ್ನು ಯಾವನಾನ ಆಗಲಿ ಬಿಡೋದು ಕಷ್ಟ ಐತೆ. ನಮ್ಮ ಲಾರಿ ಲಾರಿ ಎತ್ಕೊಂಡೋಗಿ ಮನೆ ಹತ್ರ ನಿಲ್ಸ್ಕೊಂಡ್ಬಿಡ್ತೀನಿ ನಾನು, ಬಂದು ಕಿತ್ಕೊಳ್ರಿ ನಂದಂತ. ಬಟ್ ನಾನು ತುಂಬ ಕೋಪ ಗುರು ವಾಟರ್ ಟ್ಯಾಂಕ್ ಅವ್ರ ಮೇಲೆ. ಅಪ್ಪ ರಾತ್ರಿ 11 ಗಂಟೆ ಆಯ್ತು ಅಂದರೆ ಸಾಕು, ಕರ್ನಾಟಕನೇ ಅವ್ರದ್ದಪ್ಪ, ಆ ಥರ ಓಡಾಡ್ತಾರೆ. ಸೊ ಈ ಥರ ಎಲ್ಲ ಗಾಡಿಗಳಲ್ಲಿ ಹುಡುಗಿರು ಹಾಕೊಂಡು ಹೋಗೋದು ನಮ್ಮ ಕಾರ್ತಿಕ್ ಅವ್ರು ನೋಡಿದ್ರೆ. ಸೊ ಇಲ್ಲ ಅವ್ರೆ, ಬನ್ನಿ ಬ್ರೋ.
ಸೊ ಹೊಗೆ ಅಂತೂ ಫುಲ್ಲು ಇದೆ, ಏನು ಕಮ್ಮಿ ಇಲ್ಲ. ಸೊ ಕಾರ್ತಿಕ್ ಬ್ರೋ ಅವ್ರು ಸ್ವಲ್ಪ ಬಿಟ್ಟು ಕೊಟ್ಬಿಟ್ಟಿದ್ದೀನಿ. ಇವಾಗ ನಾವು ಕಿತ್ಲಾಡ್ಬೇಕಲ್ಲ ಆಸ್ ಅ ಯೂಟ್ಯೂಬರ್ಸು, ಅದರಿಂದ. ಏನೋ ಸೌಂಡ್ ಕರೆಕ್ಟಾಗಿ ಹೋಗೈತೆ. ಸೊ ಇವ್ರ ಗಾಡಿ ಒಂದು 5 ದಿವಸ ಎತ್ತಿದ್ರೆ 2 ದಿವಸ ರೆಸ್ಟು. ನಮ್ಮ ಕಾರ್ತಿಕ್ ಅವ್ರಿಗೆ ಬ್ಯಾಟ್ರಿ ಗಾಡಿ ಇಷ್ಟ ಆಗೋಗೈತೆ ಇವಾಗ. ಈ ಗಾಡಿಗಳೆಲ್ಲ ಗೋಲ್ಡ್, ನಮ್ಮ ಗೋಲ್ಡ್ ಏನು ಡೈಮಂಡ್. ಚೆಕ್ಔಟ್ ಮಾಡಿ ಹೆಂಗಿದೆ. ಸೊ ಇದ್ಯಾಕೋ ಓವರ್ ಆಗಿಲ್ಲ ಕಾರ್ತಿಕ್ ಅವರೇ, ಏನೋ ಗುರ್ರ ಅಂತ ಹೋಗ್ತಾ ಅವನ ಅಣ್ಣನು. ಆಹಾ, ಇಬ್ರು ಗಾಡಿಗಳು ಸೌಂಡ್ ಕರೆಕ್ಟಾಗಿ ಐತೆ. ಚಗುರು ಬನ್ನಿ, ಇಮ್ಮು ಅಣ್ಣ ಅವರೇ ಅಲ್ಲಿ. ಇಮ್ಮು ಅಣ್ಣ ಕಾರ್ತಿಕ್ ಅವ್ರ ಜೊತೆ ಸ್ವಲ್ಪ ಕುತ್ಕೊಂಡು ಮಾತಾಡೋಣ. ಸೊ ಒಂದು ಗೇರ್ ಶಿಫ್ಟ್ ಮಾಡಿದ್ರೆ ಸೈಲೆಂಟ್ ಆಗುತ್ತೈತೆ ಗಾಡಿ. ಸೊ ಬಂತು, ಬನ್ನಿ ಕೆಫೆ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ. ಸೊ ಗುರು ಇಮ್ಮು ಅಣ್ಣ ಬಂದವ್ರೆ.
ಫೋನ್ ಮಾಡಿದ್ಯಾ ಮಚ್ಚಿ?
ಬಂದು ಕಾರ್ ಬಂದು ಒಂದು ಆಯಿತು 2 ವಾರನಾ, 2 ತಿಂಗಳು ಆಯ್ತು ಅನ್ಕೊಳ್ರಿ. ಸೇಮ್ ಶರ್ಟ್ ಕಲರೇ. ಇನ್ನೂ ಒಂದು ರೌಂಡು ಫ್ರೆಂಡ್ಸ್ ಅವ್ರು ಕರ್ಕೊಂಡು ಹೋಗೋಣ ಅಂತ ಏನು ಫೀಲಿಂಗ್ ಇಲ್ಲ. ಅವ್ರ ಅಪ್ಪ ನೋಡಿದ್ರೆ ಆಲ್ರೆಡಿ ಕರ್ಕೊಂಡು ಹೋಗಿ ಬಂದುಬಿಟ್ರು ಅದೇ ಕಾರಲ್ಲಿ ಅವ್ರ ಫ್ರೆಂಡ್ಸ್ನೆಲ್ಲ. ಇದೇನೋ ನೋಡಿ ನನ್ನ ಆಂಧ್ರಾಗ ಬೇರೆ ಹೋಗಿ ಬಂದವ್ರೆ. ಇವಾಗ ನಾಚಿಕೆ ಹೇಳಿದ್ರೆ ಕಬ್ಲಾಲಿಗೆ ಜೊತೆ ಜಾದ ಕನ್ಫರ್ಮೇಷನ್ ಇದೆಯೋ ನೆಬ್ಲಾಲಿಗೆ.
No parties, no party.
ಹಾಂ
वाह वाह।
अकेले फिर इस टाइम
नहीं काम क्यों ना फैमिली ना अकेले अकेले मैं अकेला फिरता हूँ।
हाँ अब नहीं बुला लेके जा रही। छोड़ो भाई, डायरेक्टली मना कर डाले, बहुत पूछे तो हमें बेइज्जता हो जाती
ತಿಕ್ಕ ಹೊಡ್ಸ್ಬಿಡ ನಿರಾಮಸಿ ಎಲ್ಲನ.
ಅಷ್ಟೇ. ಸೊ ನಮ್ಮದು ಕಾರ್ತಿಕ್ದು ನೆಕ್ಸ್ಟು ಯೂಟ್ಯೂಬರ್ ಆಗಿ ಫೈಟ್ಗಳು,
हाँ,
ಈ ಫೇಮಸ್ ಆಗ್ಬೇಕಂದ್ರೆ ಫೈಟ್ಗಳು ಮಾಡ್ಬೇಕಪ್ಪ.
ಅಷ್ಟೇ.
ಮಾಡಿ
ನೀವು ಕಾರಲ್ಲಿ ನಾನು ಕುಳ್ಸಲ್ಲ ಅಂದಮೇಲೆ ನೀವು ನನ್ನ ಹೆಲ್ಮೆಟ್ ಹಾಕ್ಕೊಂಬಾರ್ದು.
ಗ್ಯಾರಂಟಿ ಹಾಕೊಂಡು ಒಂದ್ಸಲ ವಿಡಿಯೋ ಮಾಡ್ಬೋದು.
ಅಲ್ಲಪ್ಪ, ನಮ್ದೇನೋ ಬಡವ್ರದಪ್ಪ, ಹಂಗೆ ಅಷ್ಟು ಮಾತ್ರ ಇಟ್ಕೊಂಡಿದ್ದೀರಿ ನೀವು. ಕಾರ್ ತಗೊಂಡು ಕಾರಲ್ಲಿ ಕೂರ್ಸಿಲ್ಲ ಸಾವುಕಾರರು ನೀವು.
ಹ್ಞೂ
ನೀವು ಬಡವ್ರು ಹೆಂಗಪ್ಪ ಆಗ್ತ, ಬಡವ್ರದೆಲ್ಲ ಹೆಂಗ್ ಮುಡ್ತೀರಪ್ಪ ನೀವು?
ನಿಮ್ದೊಂದು ಗಾಡಿ ಮಾಡಿದ್ರೆ ನಮ್ದೊಂದು ಕಾರ್ ಬರ್ತದೆ.
ಓ ನಿಜ ಮುಚ್ಚಪ್ಪ, ಏನು ಒಂದು 10 ಲಕ್ಷ ಕೊಡ್ತಾರ ಒಂದ್ ಗಾಡಿಗೆ?
ಏನು ಮಾಡಿದ್ರೆ
ಏನಿಲ್ಲ ಅಂದ್ರೆ 4 ಲಕ್ಷ ಕೊಡ್ತಾರೆ ಗಾಡಿ.
ಯಾವುದು? ಸೊ ಗೈಸ್, ಅವ್ರು ಹೇಳ್ತಿರೋದು ಇದು ಎರಡು ಬಿಟ್ಟರೆ 4
ಸರಿ, 4 ಲಕ್ಷ ಕೊಟ್ಬಿಡು ಇವಾಗ, 4 ಲಕ್ಷ ಕೊಡು.
ನನಗೇನಕ್ಕೆ
ಲಕ್ಷ.
ಹಾಂ
ಸರಿ ಗುರು, ಕೊಡಿ 4 ಲಕ್ಷ.
ಎರಡು ಗಾಡಿ?
ಅದೇ ಹೇಳಿದೆ, 4 ಲಕ್ಷ ಕೊಟ್ಬಿಡು, ಎರಡು ಗಾಡಿ ನೀನೇ ತಗೊಂಡು.
ಎರಡು ಗಾಡಿ 4 ಬೇಡ, 3 ಕೊಡಿ, ಎರಡು ಬಿಟ್ಟು ಕೊಟ್ಬಿಡ್ತೀರಿ.
ಹ್ಮ್
ಎರಡು ಮೂರಾ?
ಹ್ಞೂ
ಹ್ಮ್ 3 ಲಕ್ಷ ಕೊಡು,
ಎರಡು ಸೇರಿ ಮೂರು.
3 ಲಕ್ಷ ಕೊಡಿ, ಇವಾಗ ಬಿಟ್ಕೊಟ್ಬಿಡ್ತೀರಿ ಗಾಡಿ.
ಇವಾಗೆ ಬಿಟ್ಬಿಡ್ತೀರಿ.
ಡಾಕ್ಯುಮೆಂಟ್ ಕೊಡಪ್ಪ ನೀನು ಒರಿಜಿನಲ್.
ಏ, ನಿನ್ಗೇನು ಒರಿಜಿನಲ್ ಕೊಡ್ತೀನಿ ನಿನ್ಗ.
ಏ ನಿಮ್ ಕತೆ ಏನಪ್ಪ, ನಿಮ್ ಕ್ಯಾಶ್ ಇಕ್ಕಿ ಬೈ. ನಾವ್ ಇವಾಗ ಎಲ್ಲೆಲ್ಲ ಹೋಗಿ ಡಾಕ್ಯುಮೆಂಟ್ಸ್ ಅಡ್ಜಸ್ಟ್ ಮಾಡೋದು.
ಏಯ್,
ಅಲ್ಲ ಗುರು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇವಾಗ ಇಕ್ತೀನಿ.
ಹಾ,
ಕೊಡು,
ಇವಾಗ ನೀನ್ 3 ಲಕ್ಷ ಇಲ್ಲಿ ಇಕ್ಕು, ನಾನು ಡಾಕ್ಯುಮೆಂಟ್ಸ್ ಎತ್ಕೊಂಬಂದು ಇಕ್ತೀನಿ.
ನೀನು ಕೊಡಪ್ಪ ಫಸ್ಟು.
ಎತ್ಕೊಂಬಂದು ಇಕ್ತೀರಿ.
ಏನ್ ಮಚ್ಚಿ,
ನಾವೆಲ್ಲ ಚೆಕ್ ಮಾಡೋದು ಬೇಡ, ಹೋಗ್ಲಿ ಏನೇನಿದೆ ಏನೇನಿಲ್ಲ ಅಂತ.
ಏ ನಮ್ದು ಎಲ್ಲ ಪಕ್ಕ ಅಪ್ಪ, ಇನ್ಶೂರೆನ್ಸ್ ಇಂದ ಹಿಡಿದು FC ಎಲ್ಲ ಪಕ್ಕ.
ಇಂದ ಎಲ್ಲ ಚೆಕ್ ಮಾಡ್ಕೋ. ನೀನ್ ಏನ್ ಹೇಳ್ದೆ? ಎರಡು ಗಾಡಿ ಕೊಟ್ಬಿಡು, 4 ಲಕ್ಷ ಕೊಡ್ತೀನಿ ಅಂದ್ರೆ, ನಾವು ರಿಟರ್ನ್ ಆಫರ್ ಕೊಟ್ರಿ 3 ಲಕ್ಷ ಕೊಡು ಸಾಕು.
3 ಲಕ್ಷ. 3 ಲಕ್ಷ ಇವಾಗ ಮಾತಾಡು.
ಡಾಕ್ಯುಮೆಂಟ್ಸ್ ಕೇಳೋ ಅರ್ಹತೆ ನಿನಗಿಲ್ಲ.
ಆ ಗಾಡಿಗೆ 2 ಲಕ್ಷ ಕೊಡ್ಬೋದು, ಈ ಗಾಡಿಗೆ ಡಾಕ್ಯುಮೆಂಟ್ ಇದ್ರೆ 1 ಲಕ್ಷ ಕೊಡ್ಬೋದು.
ಸರಿ, ಅದೇ ಗುರು, ಅದೇ ಲೆಕ್ಕ ಕೊಡಿ ಗುರು.
ಎಲ್ಲಿ ಕೊಡಪ್ಪ ಡಾಕ್ಯುಮೆಂಟ್ ತೋರಿಸಿದ್ರ ನೀವು ಕತ್ತೆ ಕಟ್ಟಿದ್ರ
ಇಂದ ಚೆಕ್ ಮಾಡ್ಕೋ, ಇಂದ
ಸೊ ಇವೆಲ್ಲ ಆಗೋ ಕತೆಗಳಲ್ಲ ಗುರು ನಮ್ಗೆ, ಇವೆಲ್ಲ ಸುಮ್ಮನೆ ನೋಡಿ.
ಇದೆಲ್ಲ ಏನು ಇದಲ್ಲ. ಡಾಕ್ಯುಮೆಂಟ್ ನೋಡಿ ಜನಗಳೇ, ಕಿಪ್ಪಿ ಏರ್ದಂಗೆ ಜನಗಳೇ ನೋಡಿ ಇದು.
ತಿರ್ಗಿಸ್ಬೇಕು ಹಂಗೆ ಸೈಡ್ಗೆ. ಅಲ್ಲ ಅಲ್ಲ, ಸೈಡ್ಗೆ ಸ್ಲೈಡ್ ಮಾಡ್ಬೇಕು, ಡಾಕ್ಯುಮೆಂಟ್ ಕಾಣಿಸುತ್ತೆ.
ಅಯ್ಯೋ
ಬರೀ 29 ಫಾರಂ ನೋಟ್ಸ್ ಎಲ್ಲ ನೋಡು. ಇದ್ ನೋಟ್ಸ್ ಅದ್ರಲ್ಲಿ ಯಾಕೆ?
ನೋಡಿ, ಇದೇನೋ ನೋಡಿ ಭಾಷೆ
ನಿನ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾವೇನ್ ಮಾಡೋಣಪ್ಪ?
ಕೇರಳ ಕುಟಿ.
ನಿನ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾವೇನ್ ಮಾಡೋಣ?
ಗೈಸ್, ನಮ್ದು ಎರಡು ಗಾಡಿ ಇಲ್ಲೇ ಇದೆ. ದುಲಾರಿ ಒಂದು ಕೇರಳ ಗಾಡಿಗೆ ಹೆಸರಿಕ್ಕೇನಾದ್ರು
ಮಿಸ್ಲೇಜಿ ಮಿಸ್ಲೇಜಿ.
ಏನೋ
ಮಿಸ್ ಲೇಜಿ,
ನಾಮಕರಣ ಮಾಡಿದ್ನಲ್ಲ ಮೊನ್ನೆ.
Miss lazy,
miss lazy. ನೀನ್ ಲೇಜಿ ನನ್ ಮಗನ್ ಬಿಡೋ, ಅದನ್ನೇ ಲೇಜಿ ಮಾಡ್ತಾ ಇದೀಯಾ.
ಅದಕ್ಕೆ ನನ್ನ ಬೇಬಿ ಅದು, ಅದಕ್ಕೆ ಮಿಸ್ ಲೇಜಿ.
ಬೇಡ ಬೇಡ, ಬೇರೆ ಹೆಸರು ಏನಾದ್ರು ಇಕ್ಕು
ಇಲ್ಲಾಂದ್ರೆ ಮಿಸ್ಟರ್ ಲೇಜಿ ಅಂತ ಹಾಕ್ತೀನಿ.
ಮಿಸ್ಟರ್ ಲೇಜಿ.
ಅದು. ಸೊ ನಮ್ದು ಡೈಲಿ ಬ್ಲಾಗು ಬರೋದು ಇದೆ, ಆದಷ್ಟು ಬೇಗ ಡೈಲಿ
ಸೀಟ್ ಹೊಲ್ಸಿರೋದಾ? ಎಲ್ಲಿ ಹೊಲ್ಸಿದ್ದು?
ನಮ್ಮ ಬಾಸ್
ಬ್ಲಾಗ್ಸು ಬರುತ್ತೆ ಗುರು. ನಮ್ಮದು ಫುಲ್ ಯಾವ ಥರ ಅಂದರೆ ಜಿಮ್ಮದು ಈ ಥರ ಫ್ರೆಂಡ್ಸ್ ಬಂದು ಕುತ್ಕೊಳೋದು ಈ ಥರ ಎಲ್ಲ ಬರೋದು
ಅಲ್ಲಿ ಅಲ್ಲಿಗೂ ಎಲ್ಲ ಶೇಪ್ ಚೆನ್ನಾಗಿ ನೋಡಿ ಹೆಂಗಿದೆ. ಸೀಟ್ ಹಾಕ್ತಾನೆ ಗಾಡಿ ವೈಟ್ ಆಗ್ಬಿಡ್ತದೆ.
ಸೀಟ್ ಹಾಕಿದ್ರೆ ಗಾಡಿ ಒಂಚೂರು ಲುಕ್ ಬಂತು.
ಮಾತ್ರ ಬರೋ
ಇವಾಗ
ಲುಕ್ ಬಂದು ಅದು ಯಾವ ತೆಳುವು ಸೀಟು ಕುತ್ಕೊಂಡ್ಬಿಟ್ರೆ ಚಾರ್ಜ್ ಕುತ್ಕೊಂಡಿರ್ತದೆ.
ಮಾತಾಡ್ತಾರೆ.
ಇವಾಗ ಚೆನ್ನಾಗೈತೆ. ನನ್ನ ತಾಯಿನಾಗ ಇವತ್ತು ವೆಲ್ಡಿಂಗೇ ಮಾಡಿಸ್ಬಿಟ್ಟೆ ಅದು ಪ್ಯಾಕಿಂಗ್. ಹಾಂ, ಸೈಲೆನ್ಸರು
ಇದು ನಮ್ಮ ಹುಡುಗರು ಹಿಂಗೆ ಎಲ್ಲ ಬೋಲ್ಟ್ ಎಲ್ಲ
ಯಾಕೆ
ನಮ್ಗೆ ಎಷ್ಟು ಪ್ಯಾಕಿಂಗ್ ಹಾಕೋದು?
ತೆಗ್ದಾಕವ್ರೆ. ನೋಡಿ, ಅಡ್ಜಸ್ಟ್ ಆಗಿಲ್ಲ ಅಂತ
ಒರಿಜಿನಲ್ ಆಗಿ ಒರಿಜಿನಲ್ ಏನು ಗೊತ್ತಾ,
ಏ ಅವತ್ತು
ತೆಗ್ದಾಕವ್ರೆ.
ಇದು ಬಿಚ್ಚಿ ಹಿಂಗೆ ಇದು ಮಾಡಲ್ಲ, ಇದೇ.
ಸೊ ಗುರು ಆಗೋಯ್ತು ಮೀಟಪ್. ನಮ್ಮ ಕಾರ್ತಿಕ್ ಅವ್ರು ಓಡ್ತಾ ಇದ್ದಾರೆ. ಸರಿ ಮಚ್ಚೆ, ಸಿಗೋಣ. ಸೊ ನಮ್ಮ ಇಮ್ಮು ಅಣ್ಣನ್ ಕೇಳಿದ್ದೀರಿ, ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಫೋರ್ಸ್ ಮಾಡೋದು ಬೇಡ.
ಸಿಗ್ನಲ್ ಓಪನ್ ಇದೆ. ಸೊ ಹಿಂಗೆ ಬಂದಿದ್ದೀನಿ. ರೋಡ್ ಹತ್ತು ಕಡೆ ಫ್ರೀ ಸಿಕ್ಕಿದ್ರೆ ಸ್ವಲ್ಪ ತಾಟಾಡ್ಕೊಂಡು ಹೋಗ್ಬೋದು. ಸೊ ಇವಾಗೆ ಸಿಗ್ನಲ್ ಬಿಟ್ಬಿಟ್ಟವ್ರೆ ಗುರು. ಸೊ ರೋಡ್ ಫ್ರೀ ಸಿಗಲ್ಲ. ಸೊ ರೋಡ್ ಫ್ರೀ ಸಿಕ್ಕಿಲ್ಲ. It's an sad news for us. So guys, ಇವತ್ತಿನ ಬ್ಲಾಗ್ ಇಲ್ಲ ಮುಗ್ಸೋಣ. ಸೊ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. Take care of your health, ride safely, helmet ಹಾಕೊಂಡೆ ಗಾಡಿಯನ್ನು ಓಡಿಸಿ. ಸಿಗೋಣ. ಅಲ್ಲಾ ಹಾಫೀಸ್ ಗಾಯ್ಸ್.